ಇವನ ಪರಿಚಯ ನಮಗಾಗ್ಲಿಲ್ವಲ್ಲ?
ಖಂಡಿತ ನಿಮಗೆ ಯಾರಿಗೂ ಅವನ ಪರಿಚಯ ಇರಲಿಕ್ಕಿಲ್ಲ.
ಇಲ್ಲ ಇಲ್ಲ.
ಹಾಗಂತ ನನಗೂ ಅವನಿಗೂ ಬಹಳ ಕಾಲದ ಒಡನಾಟ, ಬಹಳ ಬಾಂಧವ್ಯ.
ಹೌದೇ?
ಹೀಗೆಲ್ಲ ಒಂದೇ ವಾಕ್ಯದಲ್ಲಿ ಹೇಳಿದ್ರೆ ಅವನ ಪೂರ್ಣ ಪರಿಚಯ ನಿಮ್ಮ ಪಾಲಿಗೆ ಸಿಗುವುದಕ್ಕೆ ಸಾಧ್ಯತೆ ಇಲ್ಲ. ನಿಜವಾಗಿ ಅವನ ಬಗ್ಗೆ ಹೇಳಬೇಕು ಅಂದ್ರೆ ನನಗೆ ಬಹಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಅವನ ವ್ಯಕ್ತಿತ್ವದ ಸಣ್ಣ ಪರಿಚಯ ನಿಮಗೆ ಮಾಡಿಸಬೇಕಾ? ಸ್ನೇಹಿತನಾಗಿ ಅವನ ಜೊತೆಯಲ್ಲಿರುವುದು ಅಂತ ಹೇಳಿದ್ರೆ ಅದು ಬಿಡಿಸಲಾರದ ಬಂಧನ. ದ್ವೇಷಕ್ಕೆ ಇವ ತಿರುಗಿದ ಅಂತಾದ್ರೆ ಇವನೇ ನಾಗರ ಹಾವು. ಅವನ ಜೊತೆಯಲ್ಲಿ ಉಳಿಯುವಂತ ಅವಕಾಶವೊಂದು ಲಭ್ಯವಾದ್ರೆ ಅದುವೇ ನಮ್ಮ ಪಾಲಿಗೆ ಹಬ್ಬ. ಸಾಹಸದ ವಿಷಯದಲ್ಲಿ ಇವನು ಸಾಹಸ ಸಿಂಹ. ಎಲ್ಲಿಯಾದರೂ ಅವನ ಜೊತೆಯಾಗಿ ಕಳೆಯುವಂತಹ ದಿನವೊಂದು ಒದಗಿದ್ರೆ ಆ ದಿನವೇ ನಮ್ಮ ಪಾಲಿಗೆ ದೀಪಾವಳಿ. ತನ್ನ ಅಸ್ತಿತ್ವದಿಂದಲಾಗಿ ಇವನಾಗಬಲ್ಲ ಎಲ್ಲಿಗೂ ಯಜಮಾನ. ಮಾತ್ರ ಅಲ್ಲ, ನನ್ನ ಅವನ ಸ್ನೇಹದ ವಿಚಾರದಲ್ಲಿ ನಾವು ಉಭಯರು ಒಂದಾದೆವು ಅಂತಾದ್ರೆ ನಾವೇ ದಿಗ್ಗಜರು. ಮಾತ್ರ ಅಲ್ಲ, ಇವನ ಒಡನಾಟದಲ್ಲಿ, ಇವನ ಸ್ನೇಹದಲ್ಲಿ ಈಗ ಒದಗಿ ಬಂದು ನಮ್ಮ ಎಲ್ಲಾ ಕಷ್ಟವನ್ನ ಪರಿಹಾರ ಮಾಡಿದಂತ ಇವನೇ ನಿಜವಾದ ಆಪ್ತ ಮಿತ್ರ.
ಆಪ್ತ ಮಿತ್ರ.
ಸಂತೋಷವಾಯಿತಪ್ಪ ಶ್ರೀಕಾಂತ. ಈ ಪುಣ್ಯಾತ್ಮ ಸರಿಯಾದಂತ ಕಾಲಕ್ಕೆ ಬರದೇ ಹೋದ್ರೆ ಇಲ್ಲಿ ಏನೆಲ್ಲ ಆಗ್ತಾ ಇತ್ತೋ ಏನೋ. ಅಂತೂ ಬಂದಂತ ಕಷ್ಟವನ್ನು ದೂರೀಕರಿಸಿದ. ನೀನು ಹೇಳಿದ ಹಾಗೆ ಇವನೊಬ್ಬ ಸಾಹಸ ಸಿಂಹನೇ ಹೌದು.
ಮಿತ್ರ,
ಇವನ ಪರಿಚಯ ನಮಗಾಗ್ಲಿಲ್ವಲ್ಲ?
ಖಂಡಿತ ನಿಮಗೆ ಯಾರಿಗೂ ಅವನ ಪರಿಚಯ ಇರಲಿಕ್ಕಿಲ್ಲ.
ಇಲ್ಲ ಇಲ್ಲ.
ಹಾಗಂತ ನನಗೂ ಅವನಿಗೂ ಬಹಳ ಕಾಲದ ಒಡನಾಟ, ಬಹಳ ಬಾಂಧವ್ಯ.
ಹೌದೇ?
ಹೀಗೆಲ್ಲ ಒಂದೇ ವಾಕ್ಯದಲ್ಲಿ ಹೇಳಿದ್ರೆ ಅವನ ಪೂರ್ಣ ಪರಿಚಯ ನಿಮ್ಮ ಪಾಲಿಗೆ ಸಿಗುವುದಕ್ಕೆ ಸಾಧ್ಯತೆ ಇಲ್ಲ. ನಿಜವಾಗಿ ಅವನ ಬಗ್ಗೆ ಹೇಳಬೇಕು ಅಂದ್ರೆ ನನಗೆ ಬಹಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಅವನ ವ್ಯಕ್ತಿತ್ವದ ಸಣ್ಣ ಪರಿಚಯ ನಿಮಗೆ ಮಾಡಿಸಬೇಕಾ? ಸ್ನೇಹಿತನಾಗಿ ಅವನ ಜೊತೆಯಲ್ಲಿರುವುದು ಅಂತ ಹೇಳಿದ್ರೆ ಅದು ಬಿಡಿಸಲಾರದ ಬಂಧನ. ದ್ವೇಷಕ್ಕೆ ಇವ ತಿರುಗಿದ ಅಂತಾದ್ರೆ ಇವನೇ ನಾಗರ ಹಾವು. ಅವನ ಜೊತೆಯಲ್ಲಿ ಉಳಿಯುವಂತ ಅವಕಾಶವೊಂದು ಲಭ್ಯವಾದ್ರೆ ಅದುವೇ ನಮ್ಮ ಪಾಲಿಗೆ ಹಬ್ಬ. ಸಾಹಸದ ವಿಷಯದಲ್ಲಿ ಇವನು ಸಾಹಸ ಸಿಂಹ. ಎಲ್ಲಿಯಾದರೂ ಅವನ ಜೊತೆಯಾಗಿ ಕಳೆಯುವಂತಹ ದಿನವೊಂದು ಒದಗಿದ್ರೆ ಆ ದಿನವೇ ನಮ್ಮ ಪಾಲಿಗೆ ದೀಪಾವಳಿ. ತನ್ನ ಅಸ್ತಿತ್ವದಿಂದಲಾಗಿ ಇವನಾಗಬಲ್ಲ ಎಲ್ಲಿಗೂ ಯಜಮಾನ. ಮಾತ್ರ ಅಲ್ಲ, ನನ್ನ ಅವನ ಸ್ನೇಹದ ವಿಚಾರದಲ್ಲಿ ನಾವು ಉಭಯರು ಒಂದಾದೆವು ಅಂತಾದ್ರೆ ನಾವೇ ದಿಗ್ಗಜರು. ಮಾತ್ರ ಅಲ್ಲ, ಇವನ ಒಡನಾಟದಲ್ಲಿ, ಇವನ ಸ್ನೇಹದಲ್ಲಿ ಈಗ ಒದಗಿ ಬಂದು ನಮ್ಮ ಎಲ್ಲಾ ಕಷ್ಟವನ್ನ ಪರಿಹಾರ ಮಾಡಿದಂತ ಇವನೇ ನಿಜವಾದ ಆಪ್ತ ಮಿತ್ರ.
ಆಪ್ತ ಮಿತ್ರ.
ಸಂತೋಷವಾಯಿತಪ್ಪ ಶ್ರೀಕಾಂತ. ಈ ಪುಣ್ಯಾತ್ಮ ಸರಿಯಾದಂತ ಕಾಲಕ್ಕೆ ಬರದೇ ಹೋದ್ರೆ ಇಲ್ಲಿ ಏನೆಲ್ಲ ಆಗ್ತಾ ಇತ್ತೋ ಏನೋ. ಅಂತೂ ಬಂದಂತ ಕಷ್ಟವನ್ನು ದೂರೀಕರಿಸಿದ. ನೀನು ಹೇಳಿದ ಹಾಗೆ ಇವನೊಬ್ಬ ಸಾಹಸ ಸಿಂಹನೇ ಹೌದು.
ಮಿತ್ರ.